ಮಗ ಇವತ್ತಿನ ಮ್ಯಾಚ್ DC versus RR. ಎಂತ ಬ್ಯಾಟಿಂಗ್ ಆಡಿದ್ದಾರೆ DC ಅವರು, ಎಂತ ಬೌಲಿಂಗ್ ಮಾಡಿದ್ದಾರೆ ನಮ್ಮ RR ಅವರು. ಯಾವತ್ತೂ ಮಾಡಿದಂತರ ಬೌಲಿಂಗ್ ಇವತ್ತು ನಮ್ಮ ಆಕ್ಚುಲಿ ಈ ಸೀಸನ್ ಅಲ್ಲಿ ಅಶ್ವಿನ್ಗೆ ವಿಕೆಟ್ ಬೀಳ್ತಾ ಇರಲಿಲ್ಲ, ಬೀಳ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ರು. ಆದರೆ ಇವತ್ತು ಅಶ್ವಿನ್ ಕಡೆಯಿಂದ ಒಂದು ಒಳ್ಳೆ ಇಂಪ್ಯಾಕ್ಟ್ ಬಿದ್ದಿದೆ ಅಂತ ಹೇಳ್ಬೋದು. ಇನ್ನು DC batting ಬಂತು ಅಂದ್ರೆ ಫ್ರೇಸ್ ಗುರ್ಕಾಗ್ ಅವರು ಯಾವ ಥರ ಬ್ಯಾಟಿಂಗ್ ಮಾಡಿದ್ದಾರೆ ಅಂದ್ರೆ ಮಗ 50 ರನ್ 20 ಬಾಲ್ಗೆ ಲಿಟ್ರಲಿ ಸಾಕಾಗಿ ಹೊಡೆದು ಬಿಸಾಕ್ಬಿಟ್ಟಿದ್ರು. ಅದ್ರ ಬೇರೆ 250 ಸ್ಟ್ರೈಕ್ ರೇಟಲ್ಲಿ ಆಡಿದ್ದಾರೆ ಇವತ್ತು ನಮ್ಮ ಫ್ರೇಸ್ ಗುರ್ಕಾಗ್ ಅವರು. ನೆಕ್ಸ್ಟ್ ನಮ್ಮ ಪೋರಲ್ ಅವರು ಇಬ್ರು ಒಂದೊಳ್ಳೆ ಜೊತೆ ಆಟ ಆಡ್ತಾ ಇದ್ರು. ನೀನು ಹೊಡಿವಾಗ ನಾನು ನಿನ್ ಜಸ್ಟ್ ಸಾಥ್ ಕೊಡ್ತೀನಿ ಅಂತ ಜಸ್ಟ್ ಹಿಂಗೆ ನೋಡ್ಕೊಂಡೆ ನಿಂತ್ಕೊಂಡ್ಬಿಟ್ರು ನಮ್ಮ ಪೋರಲ್ ಅವರು. ಯಾಕೆಂತಂದ್ರೆ ಅಲ್ಲಿ ನಮ್ಮ ಫ್ರೇಸರ್ ಅವರು ಆ ಮಟ್ಟಕ್ಕೆ ಹೊಡಿತಾ ಇದ್ರು ನಮ್ಮ RR ಅವ್ರಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಲಿಟ್ರಲಿ ಯಾವ ಬೌಲರ್ಗೂ ಬಿಡ್ತಾ ಇರಲಿಲ್ಲ, ರುಬ್ಬಿ ಬಿಸಾಕ್ತಾ ಇದ್ರು ಅಂತ ಹೇಳ್ಬೋದು. ಅವನಜ್ಜಿ ನೀನು ಹಾಕು ಮಗ, ನೀನು ಹಾಕು, ಹೆಂಗ್ ಬೇಕೋ ಹಾಕು, ನಾನು ಹೊಡಿತೀನಿ ಅಂತ ಹೇಳ್ಬಿಟ್ಟು ಮಸ್ತಾಗಿ ಆಡಿದ್ರು ಅಂತ ಹೇಳ್ಬೋದು. ಇನ್ನು ಅವ್ರು ಔಟ್ ಆಗ್ತಿದ್ದಂಗೆ ನಮ್ಮ ಪೋರಲ್ ಮತ್ತೆ ಸ್ಟಬ್ಸ್ ಒಂದು ಬೆಸ್ಟ್ ಪರ್ಫಾರ್ಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಒಂದ್ ಕಡೆ ಪೋರಲ್ 65 ರನ್ ನೋಡಿದ್ರೆ 36 ಬಾಲ್ಗೆ, ಇನ್ನೊಂದ್ ಕಡೆ ಸ್ಟಬ್ಸ್ ಅವರು 41 ರನ್ಸ್ 20 ಬಾಲ್ಗೆ ಒಂದೊಳ್ಳೆ ಗುಡ್ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡಿ 221 ಇವತ್ತು DC ಹೊಡೆಯೋಕೆ ಕಾರಣಕರ್ತರಾದರು ಅಂತಾರೆ ಇವ್ರು ಮೂವರೇ ಅಂತ ಹೇಳ್ಬೋದು ಮೇಜರ್ ಆಗಿ. ಇನ್ನು ಪಂತು ಅಕ್ಷರ್ ಬಂದು ಕ್ಯಾಮಿಯೋ ಮಾಡಿ ಹೋದ್ರು ಅಂತಾನೆ ಹೇಳ್ಬೋದು. ಆದ್ರೆ ನಮ್ಮ ಇದೇನೋ RR bowling impact ಇದೆಯಲ್ಲ ಅದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದ್ದಾರೆ ಎಲ್ಲರೂ. ಆದರೆ ಅಶ್ವಿನ್ ಇವತ್ತು ಒಂದು ಒಳ್ಳೆ ಬೆಸ್ಟ್ ಪರ್ಫಾರ್ಮ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಡೀ ಈ ಸೀಸನ್ ಅಲ್ಲಿ ಅಂತ ವಿಕೆಟ್ ಟೇಕಿಂಗ್ ಏನು ಆಗಿಲ್ಲ ಅಶ್ವಿನ್ ಅವರಿಗೆ. ಬಟ್ ಈ ಸೀಸನ್ ಇವತ್ತಿನ ಮ್ಯಾಚಲ್ಲಿ 3 ಮೇಜರ್ ವಿಕೆಟ್ ತಗೊಂಡು ಒಂದೊಳ್ಳೆ ಬ್ರೇಕ್ ಥ್ರೂ ಕೊಟ್ಟರು ಅಂತಲೇ ಹೇಳ್ಬೋದು RR ಅವ್ರಿಗೆ. ಬಟ್ ಆದ್ರೂ ನಮ್ಮ RR ಅವರು ನಾಯಿ ಓಡಿಸ್ತಾ ಹೊಡೆಸ್ಕೊಂಡಿದ್ದಾರೆ, ಎಲ್ಲ ಬೌಲರು ನಾಯಿ ಹೊಡೆದಂಗೆ ಹೊಡೆಸ್ಕೊಂಡಿದ್ದಾರೆ ಅಂತಾರೆ. ಬೋಲ್ಟ್ ಲಿಟ್ರಲಿ 48 ರನ್ನು. ಸಂದೀಪ್ ಅವರು ಈ ಸತಿ ಸಂದೀಪ್ಗಂತೂ ವರ್ಸ್ಟ್ ಆಗಿ ಹೊಡೆದಿದ್ದಾರೆ. ಯಾಕಂದ್ರೆ ಪ್ರತಿ ಸತಿ ನಾನು death over specialist, death over specialist ಅಂತ ಕರ್ಕೊಂಬರೋ ಸಂದೀಪ್ನ ಈ ಸತಿ ಯಾವ ಡೆತ್ ವರ್ಕ್ ಆಗಿಲ್ಲ, ಯಾವ ಬಿತ್ತು ವರ್ಕ್ ಆಗಿಲ್ಲ. 42 ರನ್ ಒಂದು ವಿಕೆಟ್ ತಗೊಂಡಿದ್ದಾರೆ ಅಷ್ಟೇ, ಸಕ್ಕತ್ತಾಗಿ ಹೊಡೆದ್ರೆ. ಇನ್ನು ಆವೇಶ್ ಖಾನ್ಗಂತೂ 2 ಓವರ್ ಕೊಡೋಕ್ಕಾಗಿದ್ದು 42 ರನ್ ಲಿಟ್ರಲಿ ಭಯಂಕರ ಹೊಡೆದಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಸ್ವಲ್ಪ ಚಹಲ್ ಕೂಡ ಏನು ಇವತ್ತು ಎಕ್ಸ್ಪೆನ್ಸಿವ್ ಆಗಿದ್ದಾರೆ. ಅಶ್ವಿನ್ ಬಿಟ್ಟರೆ ಇನ್ನು ಯಾರು ಅಂತ ಇಂಪ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ. ಆದರೆ ನಮ್ಮ DC bowling ಅಂತ ಇಂಪ್ಯಾಕ್ಟ್ ಮಾಡ್ತು RR ಮೇಲೆ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸ್ಟಾರ್ಟಿಂಗಲ್ಲೇ ಒಂದು ವಿಕೆಟ್ ತೊಗೊಂಡು ಅಲ್ಲೇ ನಮ್ಮ RR ಒಂದು ಕ್ರೇಜ್ನ ಕಡಿಮೆ ಮಾಡ್ತು ಅಂತ ಹೇಳ್ಬೋದು. ಯಾಕೆಂತಂದರೆ ನಮ್ಮ ಯಶಸ್ವಿ ಜೈಸ್ವಾಲ್ ಫಸ್ಟ್ ಓವರಲ್ಲೇ ಹೊಗೆ ಹಾಕಿಸ್ಕೊಂಡಿದ್ದ ತಕ್ಷಣವೇ ಅಲ್ಲೊಂದು ಸ್ವಲ್ಪ ಡಲ್ ಆಗೋಯ್ತು ನಮ್ಮ RR. Next ಬಂದವರೇ ನಮ್ಮ ನೋಡ್ರಿ ಬಂದು ಸಂಜು ಸ್ಯಾಮ್ಸನ್ ಎಂಥ ಮ್ಯಾಚ್ ಆಡಿದ್ದಾರೆ, ಒಂದು ಬೆಸ್ಟ್ ಮ್ಯಾಚ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಇವತ್ತು RRಗೆ. ಬಟ್ಲರು ಸಂಜು ಸ್ಯಾಮ್ಸನ್ ಒಂದು ಬೆಸ್ಟ್ ಪಾರ್ಟ್ನರ್ ಬಿಲ್ಡ್ ಮಾಡ್ತಾ ಇದ್ರು. ಬಟ್ ಬಟ್ಲರ್ ಅವ್ರು ಜಾಸ್ತಿ ನಿಲ್ಲಕ್ಕಾಗದೇ ಇದ್ರೆ ನಮ್ಮ ಸಂಜು ಸ್ಯಾಮ್ಸನ್ ಅವರು ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ 86 ರನ್ನು 46 ಬಾಲ್ಗೆ ಸಖತ್ತಾಗಿ ಆಡಿದ್ದಾರೆ ಇವತ್ತು. 8 4 6 6 ಅದರಲ್ಲಿ ಸಖತ್ತು ಬ್ಯಾಟಿಂಗ್ ಮಾಡಿದ್ದಾರೆ. ಬಟ್ ಅವ್ರು ಔಟ್ ಆಗ್ತಿದ್ದಂಗೆ ನಮ್ಮ RR batting ಮನಿಕಂತ ಗುರು ಒಂದು ಕಡೆಯಿಂದ ಹೋಲ್ಸಲ ಮನಿಕೊಂಡ್ಬಿಡ್ತು ಅಂತ ಹೇಳ್ಬೋದು. ಯಾಕಂತಂದ್ರೆ ನೆಕ್ಸ್ಟ್ ಬಂದವ್ರು ಯಾರು ಪರ್ಫಾರ್ಮ್ ಮಾಡೋಕ್ಕೆ ಆಗಿಲ್ಲ. ಅಲ್ಲಿಂದ ಗೊತ್ತಾಗೋಯ್ತು RR ಸೋಲಕ್ಕೆ ಸಿದ್ಧ ಆಗೋಯ್ತು. ಯಾಕೆಂತಂದರೆ ಒಂದು ಟಾಪಲ್ಲಿರೋ ಏನು ಟೀಮು ಇವತ್ತು ತಳ ಹಿಡಿತಾ ಇದೆ, ಹಿಡಿತಾ ಇದೆ. ಒಬ್ಬ ಬ್ಯಾಟ್ಸ್ಮನ್ ಔಟ್ ಆಗ್ತಿದ್ದಂಗೆ back to back wicket, back to back wicket ಹೋಗ್ತಾ ಇದೆ ಅಂತಂದ್ರೆ ಅದೊಂಥರ ನೋಡೋಕ್ಕೆ ಚೆನ್ನಾಗೇ ಇರಲ್ಲ. ಯಾಕಂದರೆ ಸಖತ್ತಾಗಿ ಆಡ್ತಾ ಇರೋ ಬ್ಯಾಟ್ಸ್ಮನ್ನು, ಅದು ಬೇರೆ ಆ ಕ್ಯಾಚ್ ಮೇಲೆ ಸಂಜು ಸ್ಯಾಮ್ಸನ್ದು ಆ ಕ್ಯಾಚು ಸೂಪರ್ ಆಗಿತ್ತು ಅಂತ ಹೇಳ್ಬೋದು. ಅದೊಂಥರ ಕಾಂಟ್ರವರ್ಷಿಯಲ್ ಕ್ಯಾಚ್ ಅಂತಲೇ ಹೇಳ್ಬೋದು. ಮೇ ಬಿ ನಾಳೆ ತುಂಬ ಹೈಲೈಟ್ ಆಗಿರುತ್ತೆ, ನೋಡ್ಕೊಳ್ರಿ. ಎಲ್ಲ ಕಡೆ ಟ್ರೋಲ್ ಪೇಜಸ್, ಎಲ್ಲ ಕಡೆ sanjusamsan catch, ಓ ಸರಿ ಇರಲಿಲ್ಲ, ಥರ್ಡ್ ಅಂಪೈರ್ ಸರಿ ಇರಲಿಲ್ಲ, ಅದು ಇದು ಟಾಕ್ ಬರುತ್ತೆ. ಬಟ್ ನೋಡೋಣ, ಥರ್ಡ್ ಅಂಪೈರ್ ಕೊಟ್ಟ ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಬಂದಿದೆ ನಮ್ಮ ಶುಭಮ್ ಮತ್ತು ಪರಾಗ್. ಒಂದು ಗುಡ್ ಕ್ಯಾಮಿಯೋ ಕೊಟ್ಟರು, 27 ಮತ್ತು 25, ಶುಭಮ್ 25, ಪರಾಗ್ 27. ಬಟ್ ಅಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮು ಪೋವೆಲ್ ಕಡೆಯಿಂದ ಬಂದಿಲ್ಲ. ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೋ ಲಾಸ್ಟ್ ಓವರ್ವರೆಗೂ ನಿಂತ್ಕೊಂಡು ಆಡಿ ಏನೋ ಒಂದು ರೇಂಜ್ಗಾದ್ರೂ ಮ್ಯಾಚ್ ವಿನ್ ಮಾಡಿಸ್ತಾರೆ ಅಥವಾ ಒಂದು ರೇಂಜ್ಗಾದ್ರೂ ತೊಗೊಂಡ್ತಾರೆ ಅನ್ಕೊಂಡಿದ್ದೋ, ಬಟ್ ಆಗಿಲ್ಲ, ಔಟ್ ಆಗಿಬಿಟ್ರು. ಬಟ್ ಇಲ್ಲಿ ನಮ್ಮ DC bowling impact ಹಂಗೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಗುರು. ಯಾಕಂತಂದರೆ 47 ರನ್ ಕೊಟ್ಟು ಖಲೀಲ್ ಅಹ್ಮದ್ ವರ್ಸ್ಟಾಗಿ ಬೌಲಿಂಗ್ ಮಾಡಿದ್ರು, ಪರವಾಗಿಲ್ಲ, 2 ವಿಕೆಟ್ ಕಿತ್ತು ಚೆನ್ನಾಗಿ ಮಾಡಿದ್ರು ಅಂತಲೇ ಹೇಳ್ಬೋದು. ಇನ್ನು ಮುಖೇಶ್ ಕುಮಾರ್ ಅವರು ಲಾಸ್ಟ್ ಓವರ್ ಚೆನ್ನಾಗಿ ಮಾಡಿದ್ರು ಗುರು, ಇಲ್ಲ ಅಂತಲ್ಲ. ಸೊ ಫೈನಲ್ ಆಗಿ ಏನು ಹೇಳಬೇಕು ಅಂತಂದ್ರೆ ನಮ್ಮ DC ಅವರು, ಅವ್ರಿಗೆ ನಾನು ಗೆದ್ದೇ ಗೆಲ್ಲಬೇಕು, ಪ್ಲೇ ಆಫ್ಗೆ ಎಂಟ್ರಿ ಕೊಡಲೇಬೇಕು ನಾನು ಅಂತ ಕಷ್ಟಪಟ್ಟು ಪಟ್ಟಿ ಪಟ್ಟಿ ಕೊನೆಗೂ ಪ್ಲೇ ಆಫ್ ದಾರಿನ ಒಂಚೂರು ಏನೋ ಹತ್ರ ಮಾಡಿಕೊಂಡ್ರು ಅಂತಲೇ ಹೇಳ್ಬೋದು. ಫುಲ್ ಆಗಿಲ್ಲ, ಹತ್ರದಲ್ಲಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಅಪ್ಡೇಟು. DC ಅವರು ಗೆದ್ದು RR ಅವರು ಸೋತಿದ್ದಾರೆ ಗುರು. RR ಟಾಪಲ್ಲಿದ್ದರು, ಇವಾಗ ಮತ್ತೆ ಡಬಾರ್ ಅಂತ ಕೆಳಗಡೆ ಬರುತ್ತಾರೆ. ಏನು ಮಾಡೋಕ್ಕಾಗಲ್ಲ, ಮ್ಯಾಚ್ ಅಂದಮೇಲೆ ಆ ಕಡೆ ಈ ಕಡೆ ಓದಲೇ ಇರ್ತದೆ. ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ. ಬಾಯ್.